ನಾಡಿನಾದ್ಯಂತ ಸಂಕ್ರಾಂತಿ ಹಬ್ಬ ಸಂಭ್ರಮದಿಂದ ಆಚರಿಸಲಾಯಿತು. ರೈತರು ಸುಗ್ಗಿ ಮಾದರಿಯ ಧಾರ್ಮಿಕ, ನೈಸರ್ಗಿಕ ಸಂಪನ್ಮೂಲ ಆರಾಧನೆಯೊಂದಿಗೆ ಜಾನುವಾರುಗಳಿಗೆ, ಬೆಳೆಗಳಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಅಮ್ಮನಘಟ್ಟದ ಗ್ರಾಮದಲ್ಲಿ ಸಾಂಪ್ರದಾಯಿಕವಾಗಿ ಸಂಕ್ರಾಂತಿ ಹಬ್ಬ ಆಚರಿಸಲಾಯಿತು.
ಮತ್ತು ಪುರೋಹಿರ್ತಕ್ಕಂಥ ಊರಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಪುರೋಹಿತರು ಅಂತ ಇರ್ತಾರಲ್ಲ, ಅವರಿಗೆ ಫಸ್ಟು ಪ್ರಥಮವಾಗಿ ಅವರಿಗೆ ದಾನ ಮಾಡಿ ಆ ಫಲವನ್ನು ಆಚರ ತಗೊಂಡು ತುಂಬಿಕೊಂಡು ಮನೆ ತುಂಬ ತುಂಬಿಕೊಂಡು ಮತ್ತು ವರ್ಷವಿಡೀ ಸುಖ ಸಂತೋಷದಿಂದ ಬಾಳಿರೆಂದು ಎಳ್ಳು ಬೆಲ್ಲವನ್ನು ಸಿಹಿ ಹಂಚಿಕೊಂಡು ತಿಂದು ಎಲ್ಲರೂ ಸುಖ ಸಂತೋಷದಿಂದ ನಗ್ನಗ್ತಾ ಸಂತೋಷವಾಗಿ ಗ್ರಾಮೀಣ ವರ್ಷವಿಡೀ ಮಾಡಿರ್ತಕ್ಕಂಥ ಕೆಲಸಕ್ಕೆ ವಿಶ್ರಾಂತಿಯನ್ನು ಕೊಟ್ಟು ಆರಾಮವಾಗಿ ಕಾಲ ಕಳೆಯಿರ್ತಕ್ಕಂಥ ಈ ಸಂಕ್ರಾಂತಿ ಹಬ್ಬನ ವಿಶೇಷತೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆಚರಿಸಿಕೊಂಡು ಬಂದಿರುತ್ತೇವೆ.
ದೂರದರ್ಶನದೊಂದಿಗೆ ಕೃಷಿಕ ಮಹೇಶ್, ಪಾರಂಪರಿಕವಾಗಿ ಸಂಕ್ರಾಂತಿ ಹಬ್ಬ ಆಚರಿಸುತ್ತಿದ್ದು, ಜಾನುವಾರು, ಬೆಳೆಗಳಿಗೆ ವಿಶೇಷ ಪೂಜೆ ಸಲ್ಲಿಸುತ್ತೇವೆ ಎಂದರು.
ಎಲ್ಲ ಸಂಭ್ರಮದಿಂದ ಆಚರಿಸ್ತೀವಿ ಹಬ್ಬವನ್ನು.
ರೈತ ಮಹಿಳೆ ಮಂಜುಳಾ, ಹಬ್ಬದ ಅಂಗವಾಗಿ ಸಿಹಿ ಆಹಾರ ತಯಾರಿಸಿ ದೇವರಿಗೆ ಪೂಜೆ ಸಲ್ಲಿಸಲಾಯಿತು ಎಂದು ಹೇಳಿದರು.
ಮತ್ತು ಇದಕ್ಕೆ ಪೊಂಗಲ್ ಮಾಡ್ತೀವಿ ಊಟಕ್ಕೆ. ಮತ್ತು ಎಳ್ಳು ಬೆಲ್ಲ ಮನೆ ಮನೆಗೆ ಹೋಗಿ ಎಲ್ಲರಿಗೂ ಹಂಚಿ ಕುಂಕುಮ ಕೊಟ್ಟು ಎಲ್ಲರಿಗೂ ಹಂಚಿ ಬರ್ತೀವಿ. ಮತ್ತು ಮನೇಲಿ ಕಡಲೆಕಾಯಿ ಮತ್ತು ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ ಮೂರು ಸೇರಿಸಿ ಬೇಯಿಸಿ ಮನೇಲಿ ಎಲ್ಲರಿಗೂ ಅದನ್ನು ಕೊಡ್ತೀವಿ. ಮತ್ತು ಎಳ್ಳು ಬೆಲ್ಲ ಎಲ್ಲರಿಗೂ ಕೊಟ್ಟು ಒಳ್ಳೆ ಮಾತಾಡಿ ಅಂತ ಹೇಳ್ತೀವಿ. ಈ ಥರ ಎಲ್ಲ ಹಬ್ಬ ಈ ಥರ ಆಚರಿಸ್ತೀವಿ.
ಮಹೇಶ್ರವರ ತೋ ಮಣ್ಣಿನ ಮನೆಯಲ್ಲಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಿದ್ದೀವಿ.
ಮತ್ತೋರ್ವ ರೈತ ಮಹಿಳೆ ಸುಮಾರಾಜು, ಸುಗ್ಗಿ ಹಬ್ಬದ ಸಂಕೇತವಾಗಿ ಮನೆ, ಕೊಟ್ಟಿಗೆಗಳಿಗೆ ಪೂಜೆ ಮಾಡಲಾಗುತ್ತದೆ ಎಂದರು.
ನಾವು ಬಾಗಿಲಿಗೆ ತೋರಣ ಕಟ್ಟಿ ಮತ್ತು ರಂಗೋಲಿ ಹಾಕಿ, ರಂಗೋಲಿಗೆಲ್ಲ ಡಿಸೈನ್ ಮಾಡಿ, ಹಸು ಕರುಗಳಿಗೆ ಸ್ನಾನ ಮಾಡಿಸಿ, ಅವಕ್ಕೆ ಮೈ ತೊಳೆದು ಪೂಜೆ ಮಾಡಿ, ಅವಕ್ಕೆ ಎಡೆ ತೋರಿಬಿಟ್ಟು ಅದನ್ನೆಲ್ಲ ಕೊಟ್ಟು, ಎಳ್ಳು ಬ ಮಣ್ಣಿನ ಮಡಿಕೆಯಲ್ಲಿ ಮಡಕೆ ಎಳ್ಳು, ಕಡಲೆಕಾಯಿ, ಅವರೆಕಾಯಿ, ಗೆಣಸು ಎಲ್ಲ ಬೇಯಿಸಿ, ಮತ್ತು ನಾವು ಎಳ್ಳು ಬೆಲ್ಲ ಮಾಡಿ ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಬೀರುತ್ತಾ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ ಅಂತ ಹೇಳಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸ್ತಿದ್ದೇವೆ.